ಧ್ಯಾನದ ಆಸನದಲ್ಲಿ ಕುಳಿತುಕೊಳ್ಳಿ. ಕೈಯನ್ನು ಜ್ಞಾನ ಮುದ್ರದಲ್ಲಿಡಿ. ಕಣ್ಣನ್ನು ನಿಧಾನವಾಗಿ ಮುಚ್ಚಿ. ಬೆನ್ನು, ಕುತ್ತಿಗೆ, ತಲೆಯನ್ನು ನೇರವಾಗಿ ಇಟ್ಕೊಳ್ಳಿ.
ದೇಹವನ್ನು ಆದಷ್ಟು ಆರಾಮದಾಯಕ ಸ್ಥಿತಿಗೆ ತನ್ನಿ.
ಈಗ ನಿಮ್ಮ ಗಮನವನ್ನು ತಲೆಯ ಮೇಲ್ಭಾಗದಿಂದ ಕಾಲು ಬೆರಳಿನ ತುದಿ ತನಕ ತನ್ನಿ. ಕಾಲು ಬೆರಳಿನ ತುದಿಯಿಂದ ತಲೆಯ ಮೇಲ್ಭಾಗಕ್ಕೆ ತೆಗೆದುಕೊಂಡು ಹೋಗಿ. ಇಡೀ ದೇಹವನ್ನು ಒಂದು ಬಾರಿ ಗಮನಿಸಿ.
ಈಗ ನಿಧಾನವಾಗಿ ದೀರ್ಘವಾದ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ. ಇದರಿಂದ ನಿಮ್ಮ ದೇಹವು ಶಾಂತವಾಗುತ್ತಿರುವುದನ್ನು ಗಮನಿಸಿ. ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಿ. ಆಗ ನಿಮ್ಮ ಮನಸ್ಸಿನಲ್ಲೇ ಹೇಳಿಕೊಳ್ಳಿ, ವಿಶ್ರಾಂತಿ ಅಂತ. ಹೀಗೆ ನೀವು ಉಸಿರಾಟವನ್ನು ಗಮನಿಸುತ್ತಾ ಇರಿ. ಈ ಉಸಿರು ಶ್ವಾಸನಾಳದಲ್ಲಿ ಓಡಾಡುತ್ತಿರುವುದನ್ನು ಗಮನಿಸಿ. ನೀವು ಉಸಿರನ್ನು ಒಳಗೆ ತೆಗೆದುಕೊಳ್ಳುವಾಗ ನಿಮ್ಮ ನಾಭಿಯಿಂದ ಗಂಟಲಿನ ತನಕ ಉಸಿರು ಒಳಗೆ ಬರುತ್ತಿರುವುದನ್ನು ಗಮನಿಸಿ. ಆಮೇಲೆ ನೀವು ಉಸಿರನ್ನು ಹೊರಗೆ ಬಿಡುವಾಗ ಗಂಟಲಿನಿಂದ ಉಸಿರು ಹೊಟ್ಟೆಯನ್ನು ಅಪ್ಪಳಿಸಿ ಹೊರಗೆ ಹೋಗುತ್ತಿರುವುದನ್ನು ಗಮನಿಸಿ. ಇದೇ ಥರ ನಿಮ್ಮ ಶ್ವಾಸೋಚ್ಛ್ವಾಸದ ಜೊತೆಗೆ ಹೊಟ್ಟೆಯ ಏರಿಳಿತವನ್ನು ಸ್ವಲ್ಪ ಹೊತ್ತು ಗಮನಿಸುತ್ತಾ ಇರಿ. ಈಗ ನಿಮ್ಮ ಗಮನವನ್ನು ನಿಧಾನವಾಗಿ ಭ್ರೂಮಧ್ಯಕ್ಕೆ ತನ್ನಿ. ಅಲ್ಲಿ ಉರಿಯುತ್ತಿರುವ ಸ್ಥಿರವಾದ ಜ್ಯೋತಿಯನ್ನು ಗಮನಿಸಿ. ಜ್ಯೋತಿಯ ಮೇಲೆ ಗಮನವನ್ನಿಡುತ್ತಾ ನಾವು 3 ಸಲ ಓಂ ಚಾಂಟಿಂಗ್ ಮಾಡೋಣ. ಆಮೇಲೆ ಶಾಂತಿ ಮಂತ್ರ ಹೇಳೋಣ. ದೀರ್ಘವಾದ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ.
ಓಂ.
ಇನ್ನೊಂದು ಸಲ.
ಓಂ.
ಮತ್ತೊಂದು ಸಲ.
ಓಂ.
ಈಗ ಶಾಂತಿ ಮಂತ್ರ.
ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಈಗ ಮಂತ್ರದ ಅಲೆಯಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಳ್ಳಿ.
ನಿಧಾನವಾಗಿ ಕೈಯನ್ನು ಉಜ್ಜಿ ಉಷ್ಣತೆಯನ್ನು ಕಣ್ಣಿನ ಮೇಲೆ ಇಟ್ಕೊಳ್ಳಿ. ನಿಧಾನವಾಗಿ ಕಣ್ಣನ್ನು ತೆರೆಯಿರಿ.
ಮುಂದಿನ ಆಸನ ಪೂರ್ಣ ತಿತಲಿ ಆಸನ, ಪಾತ್ರಗಿತ್ತಿಯ ಆಸನ. ಮಂಡಿಯನ್ನು ಮಡಚಿ ಎರಡೂ ಪಾದವನ್ನು ಜೋಡಿಸಿ ನಿಮ್ಮ ಕಾಲ್ಬೆರಳನ್ನು ಕೈಯಿಂದ ಹಿಡಿದುಕೊಳ್ಳಿ. ಆಮೇಲೆ ನಿಮ್ಮ ಮಂಡಿಯನ್ನು ಮೇಲೆ ಮತ್ತು ಕೆಳಗೆ ಮಾಡ್ತಾ ಬನ್ನಿ ನಿಧಾನವಾಗಿ. ಆಮೇಲೆ ಡೈನಮಿಕ್ ಆಗಿ ಅಂದರೆ ಜೋರಾಗಿ ಮಾಡೋದು. 1ರಿಂದ 25 ಸಲ ಜೋರಾಗಿ ಮಾಡ್ತಾ ಬನ್ನಿ. ಈ ಅಭ್ಯಾಸ ಮಾಡುವಾಗ ಕಣ್ಣನ್ನು ಮುಚ್ಚಿ ತಲೆ, ಕುತ್ತಿಗೆ, ಬೆನ್ನನ್ನು ನೇರವಾಗಿ ಇಟ್ಕೊಳ್ಳಿ. ತೊಡೆಯ ಒಳಭಾಗಿನ ಮಸಲ್ಗಳು ಸ್ಟ್ರೆಚ್ ಆಗುತ್ತಿರುವುದನ್ನು ಗಮನಿಸಿ. ಈಗ ಅಭ್ಯಾಸವನ್ನು ನಿಲ್ಲಿಸಿ ಸ್ವಲ್ಪ ಹೊತ್ತು ಆರಾಮ ಮಾಡಿ. ಈಗ ಮುಂದಿನ ಅಭ್ಯಾಸ ಪದ್ಮಾಸನ. ಕಾಲನ್ನು ಮುಂದೆ ಚಾಚಿ ಪ್ರಾರಂಭಿಕ ಸ್ಥಿತಿಯಲ್ಲಿ ಕುಳಿತುಕೊಳ್ಳಿ. ನಿಧಾನವಾಗಿ ಎಡಗಾಲನ್ನು ಮಡಚಿ ಪಾದವನ್ನು ಬಲ ತೊಡೆಯ ಮೇಲಿಡಿ. ಆಮೇಲೆ ಬಲ ಕಾಲನ್ನು ಮಡಚಿ ಬಲ ಪಾದವನ್ನು ಎಡತೊಡೆಯ ಮೇಲಿಡಿ. ಕೈಯನ್ನು ಚಿನ್ಮುದ್ರ ಅಥವಾ ಜ್ಞಾನ ಮುದ್ರದಲ್ಲಿ ಇಟ್ಕೊಳ್ಳಿ. ಕಣ್ಣನ್ನು ಮುಚ್ಚಿ ಅಂತಿಮ ಸ್ಥಿತಿಯಲ್ಲಿ ಸ್ವಲ್ಪ ಹೊತ್ತು ಕುಳಿತುಕೊಳ್ಳಿ. 1ರಿಂದ 3 ಸಲ ಅಭ್ಯಾಸ ಮಾಡಿ. ಅಭ್ಯಾಸ ಮುಗಿದ ಮೇಲೆ ಕಾಲನ್ನು ನಿಧಾನವಾಗಿ ಸ್ಟ್ರೆಚ್ ಮಾಡಿ ಮಸಾಜ್ ಮಾಡಿ. ಮುಂದಿನ ಅಭ್ಯಾಸ ಭುಜಂಗಾಸನ. ಹೊಟ್ಟೆಯ ಮೇಲೆ ಮಲಗಿಕೊಳ್ಳಿ. ಕಾಲನ್ನು ಜೋಡಿಸಿ ಪಾದವನ್ನು ಆದಷ್ಟು ಸಡಿಲಗೊಳಿಸಿ. ನಿಮ್ಮ ಕೈಯನ್ನು ಎದೆಯ ಪಕ್ಕದಲ್ಲಿ ಇಟ್ಕೊಳ್ಳಿ. ನಿಧಾನವಾಗಿ ಮೊದಲು ತಲೆ, ಕುತ್ತಿಗೆ, ಎದೆ ಮತ್ತು ಹೊಟ್ಟೆಯನ್ನು ಮೇಲೆತ್ತಿ ತಲೆಯನ್ನು ಆದಷ್ಟು ಹಿಂದೆ ಬಗ್ಗಿಸಲು ಪ್ರಯತ್ನಿಸಿ. ಅಂತಿಮ ಸ್ಥಿತಿಯಲ್ಲಿ ಸ್ವಲ್ಪ ಹೊತ್ತು ಇರಲು ಪ್ರಯತ್ನಿಸಿ. ಸೊಂಟವನ್ನು ಮೇಲಕ್ಕೆ ಎತ್ತಬಾರ್ದು, ಸೊಂಟವು ಆದಷ್ಟು ನೆಲದ ಮೇಲೆ ಇರಲಿ. ಮತ್ತೆ ಪ್ರಾರಂಭಿಕ ಸ್ಥಿತಿಗೆ ಬನ್ನಿ, ಪುನಃ ಅಭ್ಯಾಸ ಮಾಡಿ. 2ರಿಂದ 3 ಬಾರಿ ಅಭ್ಯಾಸ ಮಾಡಿ. ಈಗ ಈ ಅಭ್ಯಾಸವನ್ನು ನಿಲ್ಲಿಸಿ ಅಧ್ವಾಸನದಲ್ಲಿ ಆರಾಮ ಮಾಡಿ.
ಮುಂದಿನ ಅಭ್ಯಾಸ ಶಲಭಾಸನ. ನಿಮ್ಮ ಕೈಯನ್ನು ತೊಡೆಯ ಕೆಳಭಾಗದಲ್ಲಿ ಇಟ್ಕೊಳ್ಳಿ, ಗಲ್ಲವನ್ನು ನೆಲಕ್ಕೆ ಮುಟ್ಟಿಸಿ.
ಎರಡೂ ಕಾಲನ್ನು ನೇರವಾಗಿ ಇಟ್ಕೊಳ್ಳಿ. ಕೈ ಮೇಲೆ ಪ್ರೆಷರ್ ಹಾಕ್ತಾ ಎರಡೂ ಕಾಲನ್ನು ಎಷ್ಟಾಗುತ್ತೋ ಅಷ್ಟು ಮೇಲಕ್ಕೆ ಎತ್ತಿ, ಕಾಲನ್ನು ಮಡಚಬಾರದು, ನೇರವಾಗಿ ಇಟ್ಕೊಳ್ಳಿ. ಅಂತಿಮ ಸ್ಥಿತಿಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹೊತ್ತು ಇರಲು ಪ್ರಯತ್ನಿಸಿ. ನಿಧಾನವಾಗಿ ಕಾಲನ್ನು ಕೆಳಗೆ ತನ್ನಿ. ಇದು ಒಂದು ಸುತ್ತು, 1ರಿಂದ 3 ಬಾರಿ ಅಭ್ಯಾಸ ಮಾಡಿ. ಪ್ರಾರಂಭಿಕ ಸ್ಥಿತಿಯಲ್ಲಿ ಉಸಿರು ಒಳಗೆ, ಕಾಲನ್ನು ಮೇಲೆ ಎತ್ತಬೇಕಾದರೆ ಉಸಿರನ್ನು ಹೋಲ್ಡ್ ಮಾಡಿ. ಆಮೇಲೆ ಕಾಲನ್ನು ಕೆಳಗೆ ತರಬೇಕಾದರೆ ಉಸಿರನ್ನು ಹೊರಗೆ ಬಿಡ್ತಾ ಬನ್ನಿ. ಉಸಿರಾಟದ ಜೊತೆಗೆ ಅಭ್ಯಾಸ ಮಾಡಿ. ಈಗ ಈ ಅಭ್ಯಾಸವನ್ನು ನಿಲ್ಲಿಸಿ ಅಧ್ವಾಸನದಲ್ಲಿ ಆರಾಮ ಮಾಡಿ. ಮುಂದಿನ ಅಭ್ಯಾಸ ಮಕರಾಸನ, ಮೊಸಳೆಯ ಆಸನ. ಕೈಯನ್ನು ಮಡಚಿ ಮೊಳಕೈಯನ್ನು ನೆಲದ ಮೇಲಿಡಿ. ಎರಡೂ ಅಂಗೈಯನ್ನು ಜೋಡಿಸಿ ನಿಮ್ಮ ಗಲ್ಲವನ್ನು ಅಂಗೈಯ ಮೇಲಿಡಿ. ನಿಧಾನವಾಗಿ ನಿಮ್ಮ ಹಿಂಭಾಗವನ್ನು ಆದಷ್ಟು ಆರಾಮವಾಗಿಡಲು ಪ್ರಯತ್ನಿಸಿ. ಸ್ವಲ್ಪ ಹೊತ್ತು ಕಣ್ಣನ್ನು ಮುಚ್ಚಿ ಈ ಆಸನದಲ್ಲಿ ಆರಾಮ ಮಾಡಿ. ಮುಂದಿನ ಅಭ್ಯಾಸ ಅರ್ಧ ಮತ್ಸ್ಯೇಂದ್ರಾಸನ. ಬಲಕಾಲನ್ನು ಮಡಚಿ ಬಲಪಾದವನ್ನು ಎಡಕಾಲಿನ ಮಂಡಿಯದತ್ತ ತನ್ನಿ. ಎಡಕಾಲನ್ನು ಮಡಚಿ ಈಗ ನಿಮ್ಮ ಬಲ ಮಂಡಿಯನ್ನು ಅಪ್ಪ ಹಾಕಿ ಹಿಡಿದುಕೊಳ್ಳಿ. ಆಮೇಲೆ ನಿಧಾನವಾಗಿ ನಿಮ್ಮ ದೇಹದ ಮೇಲ್ಭಾಗವನ್ನು ಬಲಭಾಗದತ್ತ ತಿರುಗಿಸಿ.
ಈ ಅಭ್ಯಾಸವನ್ನು ಎಡಕಾಲಿನಲ್ಲಿ ಮಾಡಿ. ಎಡಕಾಲನ್ನು ಮಡಚಿ ಎಡಪಾದವನ್ನು ಬಲ ಮಂಡಿಯ ಪಕ್ಕದಲ್ಲಿ ಇಟ್ಕೊಳ್ಳಿ. ಎಡಮಂಡಿಯನ್ನು ಎರಡೂ ಕೈಯಿಂದ ಅಪ್ಪಿಕೊಳ್ಳಿ. ದೇಹದ ಮೇಲ್ಭಾಗವನ್ನು ಎಡಭಾಗಕ್ಕೆ ತಿರುಗಿಸಿ.
ಇದು ಅರ್ಧ ಮತ್ಸ್ಯೇಂದ್ರಾಸನದ ಪೂರ್ವ ಭಾಗದಲ್ಲಿ ಮಾಡುವ ಅಭ್ಯಾಸ.
ಈ ಪೂರ್ವ ಭಾಗದ ಅಭ್ಯಾಸವನ್ನು 2-3 ಸಲ ಅಭ್ಯಾಸ ಮಾಡಿ.
ಈಗ ಅರ್ಧ ಮತ್ಸ್ಯೇಂದ್ರಾಸನದ ಅಭ್ಯಾಸ.
ನಿಮ್ಮ ಎಡಕೈಯನ್ನು ಎದೆ ಮತ್ತು ಬಲ ಮಂಡಿಯ ಮಧ್ಯದಲ್ಲಿ ತೆಗೆದುಕೊಂಡು ಹೋಗಿ ಬಲಕಾಲಿನ ಬೆರಳನ್ನು ಹಿಡಿಯಲು ಪ್ರಯತ್ನಿಸಿ. ಬಲಕಾಲಿನ ಬೆರಳು ಹಿಡಿಲಿಕ್ಕಾಗಿಲ್ಲ ಅಂದರೆ ಆ್ಯಂಕಲನ್ನು ಹಿಡಿಯಲು ಪ್ರಯತ್ನಿಸಿ. ಬಲ ಕೈಯನ್ನು ಬೆನ್ನಿನ ಸಪೋರ್ಟಿಗಾಗಿ ಬೆನ್ನಿನ ಹಿಂಭಾಗದಲ್ಲಿ ಇಟ್ಕೊಳ್ಬೋದು ಅಥವಾ ಬೆನ್ನಿನ ಮೇಲೇನೂ ಇಟ್ಕೊಳ್ಬೋದು. ದೇಹದ ಮೇಲ್ಭಾಗವನ್ನು ಬಲಭಾಗಕ್ಕೆ ಆದಷ್ಟು ತಿರುಗಿಸಿ. ಅಂತಿಮ ಸ್ಥಿತಿಯಲ್ಲಿ ಸ್ವಲ್ಪ ಹೊತ್ತು ಇರಲು ಪ್ರಯತ್ನಿಸಿ. ಈಗ ಇದೇ ಅಭ್ಯಾಸವನ್ನು ಇನ್ನೊಂದು ಪಕ್ಕ ಅಂದರೆ ಎಡಕಾಲಿನಲ್ಲಿ ಮುಂದುವರಿಸಿ.
2ರಿಂದ 3 ಬಾರಿ ಎರಡೂ ಸೈಡ್ನಲ್ಲೂ ಅಭ್ಯಾಸ ಮಾಡಿ. ದೇಹದ ಮೇಲ್ಭಾಗವನ್ನು ತಿರುಗಿಸಬೇಕಾದ್ರೆ ಆದಷ್ಟು ಮಾಡಿ ಕೈಯ ಮೇಲಿನ ಭಾರದಿಂದ ತಿರುಗಿಸಲು ಪ್ರಯತ್ನಿಸಿ. ಬೆನ್ನಿನ ಮೇಲೆ ಭಾರ ಹಾಕಬೇಡಿ, ಬೆನ್ನನ್ನು ಆದಷ್ಟು ನೇರವಾಗಿ ಇಟ್ಕೊಳ್ಳಿ. ತುಂಬ ಜಾಸ್ತಿ ಸ್ಟ್ರೇನ್ ಮಾಡಿಕೊಳ್ಬೇಡಿ. ಪ್ರಾರಂಭಿಕ ಸ್ಥಿತಿಯಲ್ಲಿ ಇರಬೇಕಾದ್ರೆ ಉಸಿರು ಒಳಗೆ, ಸೊಂಟವನ್ನು ತಿರುಗಿಸಬೇಕಾದ್ರೆ ಉಸಿರು ಹೊರಗೆ. ಫೈನಲ್ ಪೊಸಿಷನಲ್ಲಿ ಇರಬೇಕಾದ್ರೆ ಸಾಮಾನ್ಯವಾದ ಉಸಿರಾಟ ಮಾಡಿ. ಆಮೇಲೆ ಪುನಃ ಪ್ರಾರಂಭಿಕ ಸ್ಥಿತಿಗೆ ಬರುವಾಗ ಉಸಿರು ಒಳಗೆ. ಉಸಿರಾಟದ ಜೊತೆಗೆ ಅಭ್ಯಾಸ ಮಾಡಿ. ಈಗ ನಿಧಾನವಾಗಿ ಈ ಅಭ್ಯಾಸವನ್ನು ನಿಲ್ಲಿಸಿ ಸ್ವಲ್ಪ ಹೊತ್ತು ಆರಾಮ ಮಾಡಿ. ಯಾರಿಗೆ high BP, heart problem, vertigo ಅದಿದೆಯೋ ಅವರು ಮುಂದೆ ಬಗ್ಗುವ ಆಸನವನ್ನು ಅಭ್ಯಾಸ ಮಾಡಬಾರದು. ಮುಂದಿನ ಆಸನ ಅರ್ಧಬದ್ಧ ಪದ್ಮೋತ್ತಾನಾಸನ. ಎರಡೂ ಕಾಲಿನಲ್ಲಿ ನಿಂತುಕೊಳ್ಳಿ. ಬಲ ಕಾಲನ್ನು ಮಡಚಿ ಎಡ ತೊಡೆಯ ಮೇಲ್ಭಾಗದಲ್ಲಿ ಇಟ್ಕೊಳ್ಳಿ. ಕೈಯನ್ನು ಮೇಲಕ್ಕೆ ತೆಗೆದುಕೊಂಡು ಹೋಗಿ ಇಂಟರ್ಲಾಕ್ ಮಾಡಿ. ನಿಧಾನವಾಗಿ ಸೊಂಟದಿಂದ ಮುಂದೆ ಬಗ್ಗಿ ಕೈಯನ್ನು ಎಡಕಾಲಿನತ್ತ ತೆಗೆದುಕೊಂಡು ಹೋಗಿ ನಿಧಾನವಾಗಿ ಪ್ರಾರಂಭಿಕ ಸ್ಥಿತಿಗೆ ಬನ್ನಿ. ಈಗ ಇದೇ ಅಭ್ಯಾಸವನ್ನು ಎಡಕಾಲಿನಿಂದ ಮುಂದುವರಿಸಿ. ಎಡಕಾಲನ್ನು ಮಡಚಿ ಎಡಕಾಲಿನ ಮೇಲ್ಭಾಗವನ್ನು ಬಲ ತೊಡೆಯ ಮೇಲ್ಭಾಗದಲ್ಲಿ ಇಟ್ಕೊಳ್ಳಿ. ಆಮೇಲೆ ನಿಧಾನವಾಗಿ ಕೈಯನ್ನು ಮೇಲೆ ತಗೊಂಡು ಹೋಗಿ ಇಂಟರ್ಲಾಕ್ ಮಾಡಿ ಸೊಂಟದಿಂದ ಮುಂದೆ ಬಗ್ಗಿ ಬಲ ಕಾಲ್ಬೆರಳನ್ನು ಮುಟ್ಟಲು ಪ್ರಯತ್ನಿಸಿ. 2ರಿಂದ 5 ಬಾರಿ ಅಭ್ಯಾಸ ಮಾಡಿ.
ಪ್ರಾರಂಭಿಕ ಸ್ಥಿತಿಯಲ್ಲಿ ಉಸಿರು ಒಳಗೆ, ಮುಂದೆ ಬಗ್ಗುವಾಗ ಉಸಿರು ಹೊರಗೆ. ಅಂತಿಮ ಸ್ಥಿತಿಯಲ್ಲಿ ಸಾಮಾನ್ಯವಾದ ಉಸಿರಾಟ. ಆಮೇಲೆ ಪ್ರಾರಂಭಿಕ ಸ್ಥಿತಿಗೆ ಬರುವಾಗ ಉಸಿರು ಒಳಗೆ, ಕೈಯನ್ನು ಕೆಳಗೆ ತರುವಾಗ ಉಸಿರು ಹೊರಗೆ.
ಉಸಿರಾಟದ ಜೊತೆಗೆ ಅಭ್ಯಾಸ ಮಾಡಿ. 2ರಿಂದ 3 ಸಲ ಎರಡೂ ಸೈಡ್ನಲ್ಲೂ ಅಭ್ಯಾಸ ಮಾಡಿ. ಅಂತಿಮ ಸ್ಥಿತಿಯಲ್ಲಿ ಸ್ವಲ್ಪ ಹೊತ್ತು ಇರಲು ಪ್ರಯತ್ನಿಸಿ.
ಮುಂದಿನ ಅಭ್ಯಾಸ ಬಕಾಸನ.
ಎರಡೂ ಕಾಲಿನಲ್ಲಿ ಸಮವಾದ ಭಾರವನ್ನು ಹಾಕಿ ನಿಂತುಕೊಳ್ಳಿ. ನಿಧಾನವಾಗಿ ಕೈಯನ್ನು ತಲೆ ಮೇಲ್ಗಡೆ ತೆಗೆದುಕೊಂಡು ಹೋಗಿ ನಿಮ್ಮ ದೇಹದ ಭಾರವನ್ನು ಬಲಕಾಲಿನ ಮೇಲೆ ಹಾಕಿ ನಿಧಾನವಾಗಿ ಸೊಂಟದಿಂದ ಮುಂದೆ ಬಗ್ಗಿ ಬಲಕಾಲಿನ ಬೆರಳನ್ನು ಹಿಡಿಯಲು ಪ್ರಯತ್ನಿಸಿ. ಅದೇ ಸಮಯದಲ್ಲಿ ಎಡಕಾಲನ್ನು ಎಷ್ಟಾಗುತ್ತೋ ಅಷ್ಟು ಮೇಲಕ್ಕೆ ಎತ್ತಿ. ಈಗ ಪುನಃ ಪ್ರಾರಂಭಿಕ ಸ್ಥಿತಿಗೆ ಬನ್ನಿ. ಇದೇ ಅಭ್ಯಾಸವನ್ನು ಎಡಕಾಲಿನಿಂದ ಮುಂದುವರಿಸಿ. ಅಂತಿಮ ಸ್ಥಿತಿಯಲ್ಲಿ ಸ್ವಲ್ಪ ಹೊತ್ತು ಇರಲು ಪ್ರಯತ್ನಿಸಿ. ಪ್ರಾರಂಭಿಕ ಸ್ಥಿತಿಯಲ್ಲಿ ಉಸಿರು ಒಳಗೆ, ಮುಂದೆ ಬಗ್ಗುವಾಗ ಉಸಿರು ಹೊರಗೆ. ಅಂತಿಮ ಸ್ಥಿತಿಯಲ್ಲಿ ಸಾಮಾನ್ಯವಾದ ಉಸಿರಾಟ. ಮತ್ತೆ ಪ್ರಾರಂಭಿಕ ಸ್ಥಿತಿಗೆ ಬರುವಾಗ ಉಸಿರು ಒಳಗೆ, ಕೈಯನ್ನು ಕೆಳಗೆ ತರುವಾಗ ಉಸಿರು ಹೊರಗೆ. 2ರಿಂದ 3 ಬಾರಿ ಎರಡೂ ಸೈಡ್ನಲ್ಲೂ ಅಭ್ಯಾಸ ಮಾಡಿ. ಉಸಿರಾಟದ ಜೊತೆಗೆ ಅಭ್ಯಾಸ ಮಾಡಿ.
ಮುಂದಿನ ಅಭ್ಯಾಸ ಸೂರ್ಯ ನಮಸ್ಕಾರ. ಸೂರ್ಯಮಂತ್ರ.
ಓಂ ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿಹಿತಂ ಮುಖಂ ತತ್ವಂ ಪೂಷನ್ನ ಪಾವೃಣು ಸತ್ಯಧರ್ಮಾಯ ದೃಷ್ಟಯೇ.
ಸೂರ್ಯಮಂತ್ರದ ಜೊತೆಗೆ ಅಭ್ಯಾಸ ಮಾಡಿ.
ಓಂ ಹ್ರಾಂ ಮಿತ್ರಾಯ ನಮಃ. ಓಂ ಹ್ರೀಂ ರವಯೇ ನಮಃ. ಓಂ ಹ್ರೂಂ ಸೂರ್ಯಾಯ ನಮಃ. ಓಂ ಹ್ರೈಂ ಭಾನವೇ ನಮಃ. ಓಂ ಹ್ರೌಂ ಖಗಾಯ ನಮಃ. ಓಂ ರಃ ಪೂಷ್ಣೇ ನಮಃ. ಓಂ ಹ್ರಾಂ ಹಿರಣ್ಯಗರ್ಭಾಯ ನಮಃ. ಓಂ ಹ್ರೀಂ ಮರೀಚಯೇ ನಮಃ. ಓಂ ಹ್ರೂಂ ಆದಿತ್ಯಾಯ ನಮಃ. ಓಂ ಹ್ರೈಂ ಸವಿತ್ರೇ ನಮಃ. ಓಂ ಹ್ರೌಂ ಅರ್ಕಾಯ ನಮಃ. ಓಂ ರಃ ಭಾಸ್ಕರಾಯ ನಮಃ.
ಇನ್ನೊಂದು ಸುತ್ತು ನಿಮ್ಮಷ್ಟಕ್ಕೆ ನೀವೇ ಅಭ್ಯಾಸ ಮಾಡಿ.
ಓಂ ಮಿತ್ರಾಯ ನಮಃ. ಓಂ ರವಯೇ ನಮಃ. ಓಂ ಸೂರ್ಯಾಯ ನಮಃ. ಓಂ ಭಾನವೇ ನಮಃ. ಓಂ ಖಗಾಯ ನಮಃ. ಓಂ ಪೂಷ್ಣೇ ನಮಃ. ಓಂ ಹಿರಣ್ಯಗರ್ಭಾಯ ನಮಃ. ಓಂ ಮರೀಚಯೇ ನಮಃ. ಓಂ ಆದಿತ್ಯಾಯ ನಮಃ. ಓಂ ಸವಿತ್ರೇ ನಮಃ. ಓಂ ಅರ್ಕಾಯ ನಮಃ. ಓಂ ಭಾಸ್ಕರಾಯ ನಮಃ.
ಮುಂದಿನ ಅಭ್ಯಾಸ ನಾಡಿ ಶೋಧನ ಪ್ರಾಣಾಯಾಮ. ನಿಮ್ಮ ಎಡಗೈಯನ್ನು ಚಿನ್ಮುದ್ರಾ ಮತ್ತು ಬಲಗೈಯನ್ನು ನಾಸಾಗ್ರ ಮುದ್ರದಲ್ಲಿ ಇಟ್ಟುಕೊಳ್ಳಿ. ನಾಡಿ ಶೋಧನ ಪ್ರಾಣಾಯಾಮವನ್ನು 5 ಬಾರಿ ಅಭ್ಯಾಸ ಮಾಡಿ. ಮುಂದಿನ ಅಭ್ಯಾಸ ಭ್ರಾಮರಿ ಪ್ರಾಣಾಯಾಮ. 5 ಬಾರಿ ಭ್ರಾಮರಿ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಿ. ಈಗ ಈ ಅಭ್ಯಾಸವನ್ನು ನಿಲ್ಲಿಸಿ ವಿಶ್ರಾಂತಿಗಾಗಿ ಶವಾಸನದಲ್ಲಿ ಮಲಗಿಕೊಳ್ಳಿ. ನಿಮ್ಮ ಇಡೀ ಶರೀರವನ್ನು ಆದಷ್ಟು ಮಾಡಿ ಆರಾಮವಾಗಿಡಲು ಪ್ರಯತ್ನಿಸಿ. ನಿಮ್ಮ ಎಲ್ಲ ಸಮಸ್ಯೆಗಳನ್ನು ತಲೆಯಿಂದ ಹೊರಗೆ ಹಾಕಿಬಿಡಿ. ನಮ್ಮೊಳಗಿನ ಪ್ರೀತಿಯ ಅನುಭವ. ನಿಮ್ಮ ಗಮನವನ್ನು ನಿಮ್ಮ ಹೃದಯದ ಕಡೆ ತನ್ನಿ. ನಿಮ್ಮ ಹೃದಯವು ನಿಮ್ಮ ಎದೆಯ ಮಧ್ಯಭಾಗದಲ್ಲಿದೆ. ನಿಮ್ಮ ಬಾಯಿಯನ್ನು ಮುಚ್ಚಿ ನೀವು ಉಸಿರಾಟವನ್ನು ಹೃದಯದಿಂದ ಮಾಡುತ್ತಿರುವರಾ ಅಂತ ಅಂದ್ಕೊಳ್ಳಿ. ತುಂಬ ಆಳವಾದ ಉಸಿರಾಟವನ್ನು ಮಾಡಿ. ಪ್ರತಿ ಉಸಿರನ್ನು ಗಮನಿಸಿ. ಒಳಗೆ ಬರುತ್ತಿರುವ ಉಸಿರು ಮತ್ತು ಹೊರಗೆ ಹೋಗುತ್ತಿರುವ ಉಸಿರಿನ ಕಡೆಗೆ ಗಮನವಿಡಿ. ನೀವು ಉಸಿರನ್ನು ಒಳಗೆ ತೆಗೆದುಕೊಳ್ಳುವಾಗ ಆ ಉಸಿರು ಬಂಗಾರದ ಬಣ್ಣದಂತಿರುವುದನ್ನು ಗಮನಿಸಿ. ಈ ಬಂಗಾರದ ಉಸಿರು ಇಡೀ ದೇಹವನ್ನು ಆವರಿಸುತ್ತಿರುವುದನ್ನು ಗಮನಿಸಿ. ನಿಮ್ಮ ಹೃದಯವನ್ನು ಮತ್ತು ಇಡೀ ದೇಹವನ್ನು ಈ ಬಂಗಾರದ ಕಿರಣದಿಂದ ತುಂಬಿಕೊಳ್ಳಿ. ಉಸಿರನ್ನು ಒಳಗೆ ತೆಗೆದುಕೊಳ್ಳುವಾಗ ಈ ಬಂಗಾರದ ಕಿರಣವು ನಿಮ್ಮ ದೇಹವನ್ನು ಸ್ವಚ್ಛಗೊಳಿಸುತ್ತಿರುವಂತೆ ಗಮನಿಸಿ.
ಇದು ಒಳ್ಳೊಳ್ಳೆಯ ಗುಣವನ್ನು ನಿಮಗೆ ಕೊಡುತ್ತಿರುವಂತೆ ಗಮನಿಸಿ. ಆ ಗುಣಗಳೇನೆಂದರೆ ಪ್ರೀತಿ, ಶಾಂತಿ, ಆನಂದ, ಸಭ್ಯತೆ, ಪ್ರಾಮಾಣಿಕತೆ, ಧೈರ್ಯ. ನೀವು ಉಸಿರನ್ನು ಹೊರಗೆ ಬಿಡುವಾಗ ಯಾವ ಗುಣಗಳು ನಿಮಗೆ ಬೇಡವೋ ಅದೆಲ್ಲ ನಿಮ್ಮ ದೇಹದಿಂದ ಹೊರಗೆ ಹೋಗುತ್ತಿರುವಂತೆ ಗಮನಿಸಿ. ಆ ಗುಣಗಳೇನೆಂದರೆ ಕಷ್ಟ, ಸಮಸ್ಯೆ, ಸಿಟ್ಟು, ಬೇಜಾರು, ಜಂಭ, ಮಾತ್ಸರ್ಯ, ಹೆದರಿಕೆ. ಈ ಬಂಗಾರದ ಕಿರಣವು ಇದನ್ನೆಲ್ಲ ನಿಮ್ಮ ದೇಹದಿಂದ ಹೊರಗೆ ದೂಡುತ್ತಿರುವಂತೆ ಗಮನಿಸಿ. ಈಗ ನಿಮ್ಮ ಗಮನವನ್ನು ನಿಮ್ಮ ಹೃದಯದ ಬಡಿತದತ್ತ ತನ್ನಿ. ಹೃದಯದ ಬಡಿತದ ಸ್ಪಂದನೆಯನ್ನು ಸ್ವಲ್ಪ ಹೊತ್ತು ಗಮನಿಸಿ. ಈ ಬಂಗಾರದ ಕಿರಣದಿಂದ ಬಿಳಿಯ ಬಣ್ಣದ ಕಿರಣವು ಉತ್ಪತ್ತಿಯಾಗುತ್ತಿರುವುದನ್ನು ಗಮನಿಸಿ. ಅದರಿಂದ ನಿಮಗೆ ತುಂಬ ಸಂತೋಷ, ಆನಂದ, ಪ್ರೀತಿ ಮತ್ತು ಶಾಂತಿ ಉಕ್ಕಿ ಹರಿಯುತ್ತಿರುವುದನ್ನು ಗಮನಿಸಿ. ಈ ಪ್ರೀತಿ ಮತ್ತು ಆನಂದ ನಿಮ್ಮ ಹೃದಯವನ್ನು ತುಂಬುತ್ತಿರುವುದನ್ನು ಗಮನಿಸಿ. ಹೃದಯ ತುಂಬಿ ನಿಮ್ಮ ದೇಹಕ್ಕೆ ಹರಡುತ್ತಿರುವುದನ್ನು ಗಮನಿಸಿ. ನೀವು ಮಲಗಿರುವ ರೂಮಿನಲ್ಲಿ ಹರಡುತ್ತಿರುವುದನ್ನು ಗಮನಿಸಿ. ಆಮೇಲೆ ನಿಮ್ಮ ಮನೆಯಲ್ಲಿರುವ ಎಲ್ಲ ಸದಸ್ಯರಿಗೂ ಈ ಪ್ರೀತಿ ಮತ್ತು ಆನಂದ ಹರಡುತ್ತಿರುವುದನ್ನು ಗಮನಿಸಿ. ಈ ಪ್ರೀತಿ ಮತ್ತು ಆನಂದವನ್ನು ಸ್ವಲ್ಪ ಹೊತ್ತು ಅನುಭವಿಸಿ. ಈಗ ನಿಮ್ಮ ಗಮನವನ್ನು ನಿಮ್ಮ ದೇಹದ ಕಡೆ ತನ್ನಿ. ಶವಾಸನದಿಂದ ಹೊರಗೆ ಬರಲು ಪ್ರಯತ್ನಿಸಿ. ನಿಮ್ಮ ಅಕ್ಕಪಕ್ಕವನ್ನು ಗಮನಿಸಿ. ನೀವು ಮಲಗಿರುವ ರೂಮನ್ನು ಗಮನಿಸಿ. ನಿಮ್ಮ ಕಾಲ್ಬೆರಳನ್ನು ಅಲುಗಿಸಿ, ಕೈಬೆರಳನ್ನು ಅಲುಗಿಸಿ, ಸ್ಟ್ರೆಚ್ ಮಾಡಿ. ನಿಧಾನವಾಗಿ ಎದ್ದು ಕುಳಿತುಕೊಳ್ಳಿ. ಎರಡೂ ಕೈಯನ್ನು ಉಜ್ಜಿ ಉಷ್ಣತೆಯನ್ನು ಕಣ್ಣಿನ ಸುತ್ತಲೂ ಇಟ್ಟುಕೊಳ್ಳಿ. ನಿಧಾನವಾಗಿ ಕಣ್ಣನ್ನು ತೆರೆಯಿರಿ.
ಓಂ ಶಾಂತಿ ಶಾಂತಿ ಶಾಂತಿ.
ಇವತ್ತಿನ ಯೋಗಾಭ್ಯಾಸ ಇಲ್ಲಿಗೆ ಮುಗಿಯಿತು. ನನ್ನ ಜೊತೆ ಕೂಡಿ ಯೋಗಾಭ್ಯಾಸ ಮಾಡಿದ್ದಕ್ಕೆ ತುಂಬ ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರಗಳು.